ಉಡುಪಿಯ ಹಿರಿಯ ಚಿತ್ರ ಕಲಾವಿದರೊಬ್ಬರು ಸದ್ದಿಲ್ಲದೆ ಅಮೆರಿಕ, ಸಿಂಗಾಪುರ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಇವರು ರಚಿಸಿರುವ ಹತ್ತು ಸಾವಿರಕ್ಕೂ ಅಧಿಕ ಪ್ರಾಣಿ ಅಂಗರಚನಾಶಾಸ್ತ್ರ ಕುರಿತ ಚಿತ್ರಗಳು ವಿದೇಶಗಳ ಅಧ್ಯಯನಕಾರರಿಗೆ ಪ್ರಮುಖ ಆಕರವಾಗಿದೆ. ವಿಶ್ವದ ಪ್ರತಿಷ್ಠಿತ ಟಿಯುಎಫ್ಟಿಎಸ್ ಯೂನಿವರ್ಸಿಟಿ ಸೇರಿದಂತೆ ಸಿಂಗಾಪುರದಲ್ಲೂ ಇವರು ಬಿಡಿಸಿರುವ ವಿಜ್ಞಾನ ಕ್ಷೇತ್ರದಲ್ಲಿ ಮೈಲುಗಲ್ಲುಗಳಾಗಿ ರೂಪುಗೊಂಡಿದೆ. ಇಂಥ ಅಪರೂಪದ ಕಲಾವಿದ ಪಿ ಎನ್ ಆಚಾರ್ಯ ಜೊತೆ ನಮ್ಮ ಉಡುಪಿ ಪ್ರತಿನಿಧಿ ನಡೆಸಿರುವ ಚಿಟ್ ಚಾಟ್ ಇಲ್ಲಿದೆ.
ವೈಜ್ಞಾನಿಕ ಚಿತ್ರಗಳನ್ನು ಮಾಡುವುದು ಸುಲಭದ ಮಾತಲ್ಲ. ಈ ವಿಚಾರದಲ್ಲಿ ಉಡುಪಿಯ ಪಿ ಎನ್ ಆಚಾರ್ಯ ಕೇವಲ ಉಡುಪಿಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಹೆಮ್ಮೆ ತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಕಳೆದ ಒಂದು ದಶಕದಲ್ಲಿ ವೈಜ್ಞಾನಿಕ ಚಿತ್ರಗಳ ಮೂಲಕ ಇವರು ಕೊಟ್ಟಂತಹ ಕೊಡುಗೆ ಅಪಾರ. ಪಿ ಎನ್ ಆಚಾರ್ಯ ನಮ್ಮ ಜೊತೆಗಿದ್ದಾರೆ. ಸರ್, ವೈಜ್ಞಾನಿಕ ಚಿತ್ರ ಬಿಡಿಸೋದು ಬಹಳ ಕಷ್ಟ ಅಂತ ಅಂದರೆ ನೀವು ಬಿಡಿಸಿದ ಚಿತ್ರಗಳನ್ನು ನೋಡುವಾಗ ಸೂಕ್ಷ್ಮ ಒಂದು ಕಲಾಕೃತಿ ಅಂತಲೇ ಹೇಳ್ಬೋದು ಅದನ್ನು. ಎಷ್ಟು ಕಷ್ಟ ಸರ್ ಅದನ್ನು ಮಾಡುವಂಥದ್ದು, ಮತ್ತು ಈ ಆಫರ್ ಹೇಗೆ ಬಂತು ನಿಮಗೆ, ಎಷ್ಟು ಚಿತ್ರಗಳನ್ನು ಮಾಡಿದ್ದೀರಿ?
ಈ ಆಫರ್ನ ಬಗ್ಗೆ ಹೇಳುವಾಗ ನನಗೆ ಏನೋ ಅದೊಂದು ದಯ ದೇವರ ಒಂದು ಅನುಗ್ರಹ ಅಂತ ಹೇಳ್ತೇನೆ. ಅಮೇರಿಕದಿಂದ ನನಗೊಂದು ಫೋನ್ ಬಂತು. ಫೋನ್ ಬಂದು ಮಾತಾಡ್ತಾ ಹೇಳುವಾಗ ಕೊನೆಗೆ ಅಡ್ರೆಸ್ ಕೇಳಿದರು. ಒಂದು ಹತ್ತು ದಿನದಲ್ಲಿ ನನಗೆ ಲೆಟ್ರ್ ಬಂತು. ಆ ಲೆಟರನ್ನು ನಮ್ಮ ಮಣಿಪಾಲ ಯೂನಿವರ್ಸಿಟಿಯ ಲೈಬ್ರರಿಯಲ್ಲಿ ನಾನು ತೋರಿಸಿದಾಗ ಅವ್ರು ಹೇಳಿದರು, this is the one of the best university in the world ಅಂತ ಹೇಳಿದರು. ಸೊ ನಾನು ಆಮೇಲೆ ಅದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಆದೆ. ಆಮೇಲೆ ನಾವು ನೆಟ್ಟಿನಲ್ಲಿ ಇಂಟರ್ವ್ಯೂ ಎಲ್ಲ ಆಯಿತು, ನಾವು ಮಾಡಿದ ಎಲ್ಲ ವರ್ಕ್ ನೋಡಿದರು. ಆಮೇಲೆ ಕೆಲಸಕ್ಕೆ ಶುರು ಬಂತು. ಕೆಲಸವನ್ನು ನಾವು ಮಾಡುವಾಗ ಮೊದಲು ಮೊದಲು ನನಗೆ ತುಂಬ ಕಷ್ಟ ಆಗಿತ್ತು. ಅಂದರೆ ಅದರ ಬಗ್ಗೆ ನಮಗೆ ಎಂಥದ್ದು ಮಾಹಿತಿ ಇಲ್ಲ. ನಾವು ನಮ್ಮ ಮಣಿಪಾಲ ಯೂನಿವರ್ಸಿಟಿಯಲ್ಲಿ ಹ್ಯೂಮನ್ಗೆ ಸಂಬಂಧಪಟ್ಟ ಹ್ಯೂಮನ್ ಅನಾಟಮಿಯ ಬಗ್ಗೆ ನಾವು ನೋಡಿದರೂ ಕೂಡ ಇದು ದನ, ನಾಯಿ, ಬೆಕ್ಕು, ಕುದುರೆ ಇದ್ದದ್ದು ಸ್ವಲ್ಪ ವ್ಯತ್ಯಾಸ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಾಂಬೆ ಜೆ ಜೆ ಹಾಸ್ಪಿಟಲ್ನಲ್ಲಿ ನನಗೆ ಈ ಅನಾಟಮಿಯ ಬಗ್ಗೆ ಒಂದು ಟ್ರೈನಿಂಗ್ ಆದ್ದರಿಂದ ಅದು ಈ ಸಂದರ್ಭದಲ್ಲಿ ನನಗೆ ತುಂಬ ಹೆಲ್ಪ್ ಆಯಿತು. ಸೊ ಅಮೇರಿಕದ professor M S A Kumar, Tufts ಯೂನಿವರ್ಸಿಟಿಯ professor, ಅವರು ಈ ಕೆಲಸವನ್ನು ತುಂಬ ಒಂದು ವಿಶ್ವಾಸದಿಂದ ಕೊಟ್ಟಿದ್ದಾರೆ. ನಾವು ಕೂಡ ಅಷ್ಟೇ ವಿಶ್ವಾಸದಲ್ಲಿ, ಅಷ್ಟೇ ಗೌರವದಲ್ಲಿ ಆ ಕೆಲಸವನ್ನು ಮಾಡಿದ್ದೇವೆ. ಮೊದ್
ಸರ್, ಎಷ್ಟು ಹೆಮ್ಮೆ ಅನಿಸ್ತದೆ ನಿಮಗೆ ಅಂತ ಅಂದರೆ, ನೀವೆಲ್ಲೋ ಉಡುಪಿಯ ಈ ಒಂದು ಮೂಲೆಯಲ್ಲಿ ಕುಳಿತು ಮಾಡಿದ ಚಿತ್ರ ಅಮೆರಿಕದಲ್ಲಿ, ಈಗ ಅದರಿಂದ ಒಂದು ಹಂತ ಮುಂದೆ ಹೋಗಿ ಸಿಂಗಾಪುರ ಯೂನಿವರ್ಸಿಟಿಯಲ್ಲೂ ಕೂಡ ಪಾಠಕ್ಕೆ ಬಳಕೆ ಆಗ್ತಾ ಇದೆ, ಯೂನಿವರ್ಸಿಟಿಯಲ್ಲಿ ಬಳಕೆ ಆಗ್ತಾ ಇದೆ. ಎಷ್ಟು ಹೆಮ್ಮೆ ಅನಿಸ್ತದೆ ನಿಮಗೆ ಅಂತ?
ತುಂಬ ಖುಷಿ ಆಗುತ್ತೆ. ಆದರೆ ಈ ನಮ್ಮ ಆರ್ಟ್ ಅದು ಒಬ್ಬನಿಗೆ ಇನ್ನು ಶಿಫಾರಸಿಂದ ಅದು ಕೌಂಟ್ ಆಗೋದಿಲ್ಲ. ಅವನಿಗೆ ನಿಜವಾಗಿ ಮೆರಿಟ್ ಇದ್ದರೆ ಮಾತ್ರ ಅದನ್ನು ಕೌಂಟ್ ಆಗ್ತದೆ. ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ನನ್ನ ವೃತ್ತಿ ಜೀವನದಲ್ಲಿ ನಾನು ಕಂಡುಕೊಂಡ ಸತ್ಯ. ಸೊ ಹಾಗಾಗಿ ನಾನು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಅದರಲ್ಲಿ ಪೂರ್ತಿ ಶ್ರದ್ಧೆಯನ್ನು ಇಟ್ಟು ಪೂರ್ತಿ ನನ್ನ ವೃತ್ತಿಯಲ್ಲಿ ನಾನು ದೇವರನ್ನು ಕಾಣ್ತಾ ಇದ್ದೇನೆ. ಅದು ನನಗೆ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ನಾನು ಭಾವಿಸ್ತೇನೆ.
ಸರ್, ಆ ಗ್ರಂಥದಲ್ಲಿ ನೀವು ಬಿಡಿಸಿದ ಎಷ್ಟು ಚಿತ್ರಗಳಿವೆ ಸಾಧಾರಣ? ಈಗ ಎಷ್ಟು ಎಷ್ಟು ಇದು ಬಂತು, ಎಷ್ಟು ಗ್ರಂಥಗಳು ಬಂತು, ಎಷ್ಟು ಚಿತ್ರಗಳಿವೆ ಮತ್ತು ಸಿಂಗಾಪುರ ಯೂನಿವರ್ಸಿಟಿಗೆ ಮಾಡಿರುವಂಥದ್ದು ಯಾವೆಲ್ಲ ಪ್ರಾಣಿಗಳ ಬಗ್ಗೆ ಈ ಅನಾಟಮಿಯ ಚಿತ್ರಗಳನ್ನು ಮಾಡಿದ್ದೀರಿ ಅಂತ?
ಹೌದು, ಈ ಮೊದಲಿಗೆ ನಾಯಿ, ಬೆಕ್ಕು, ಕುದುರೆ, ಒಂಟೆ, ದನ ಈ ಪ್ರಾಣಿಗಳದ್ದು ಅನಾಟಮಿ ನಾವು ಮಾಡಿತ್ತು. ಸೊ ಈ ಚಿತ್ರ ಮಾಡುವಾಗ ನಾವು ತ್ವ ಸ್ವಲ್ಪ ತುಂಬ ಜಾಗೃತಿ ಇರಬೇಕಾಗ್ತದೆ. ಅಂದರೆ ಯಾವುದೇ ಒಂದು ಚಿತ್ರವನ್ನು ಮಾಡುವುದು ದೊಡ್ಡದಲ್ಲ, ಆ ಚಿತ್ರ ಇದ್ದ ಜಾಗದಲ್ಲಿ ಆಪರೇಟ್ ಮಾಡಿ ನೋಡಿದಾಗ ನಾವು ಒಳಗೆ ನರ್ವ್ಸ್ ತೋರಿಸುವಂಥದ್ದು, ಬೋನ್ಸ್ ತೋರಿಸುವಂಥದ್ದು, ಅದೆಲ್ಲ ಒಲ ಅಪ್ರೇಟ್ ಅಪರೇಟ್ ಮಾಡಿ ನೋಡಿದಾಗ ಅದು ಇರಬೇಕಾಗ್ತದೆ. Tough university, U S A Tufts University professor M S C Kumar ಇದರ ಬಗ್ಗೆ ನಮಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇದು ಕೂಡ ಯಾರೋ ಒಬ್ಬ ಪುಣ್ಯಾತ್ಮ ಡೆಲ್ಲಿಯಲ್ಲಿ ನಮ್ಮ ಹೆಸರು ಹೇಳಿದಾರಂತೆ. ಸೊ ಅವರಿಗೆ ನಾನು ಯಾವಾಗಲೂ ಋಣಿಯಾಗಿದ್ದೇನೆ. ಸೊ ಅವರ ಒಂದು ಶಿಫಾರಸಿನಲ್ಲಿ ನನಗೆ ಈ ವೃತ್ತಿ ಅವಕಾಶ ಸಿಕ್ಕಿತು.
ಎಸ್, ಪಿ ಎನ್ ಆಚಾರ್ಯ ಒಬ್ಬ ಅದ್ಭುತ ಕಲಾವಿದ. ಅವರು ತಮ್ಮ ಬೇರೆ ಬೇರೆ ಚಿತ್ರಗಳ ಮೂಲಕ ಇಡೀ ನಾಡಿಗೆ ಪರಿಚಿತರು. ಆದರೆ ಅವರು ಬಿಡಿಸಿದಂಥ ಈ ಅನಾಟಮಿಯ ಚಿತ್ರಗಳೇನಿವೆ, ಮುಂದಿನ ದಿನಗಳಲ್ಲಿ ಈ ಪ್ರಾಣಿಗಳ ಬಗ್ಗೆ ಅನೇಕ ಸಂಶೋಧನೆಗಳಾಗ್ಬೋದು. ಆ ಸಂಶೋಧನೆಗೆಲ್ಲ ಇವರು ಬಿಡಿಸಿದ ಚಿತ್ರಗಳು ಪ್ರೇರಣೆಯಾಗಿ ಉಳಿಯುತ್ತೆ, ಶಾಶ್ವತವಾಗಿ ಅವರ ಹೆಸರು ಇರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಮತ್ತು ನಾವು ಗಮನಿಸಲೇಬೇಕಾದ ಮತ್ತು ದೇಶವೇ ಹೆಮ್ಮೆ ಪಡಬೇಕಾದಂಥ ವಿಷಯ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.